ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಗುರುವಾರ, ವಾರ ಆಗಿರೋದ್ರಿಂದ ಅವು ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದರು. ನಾನು ಒಳಗಡೆಯಿಂದ ಹೊರಗಡೆ ಎಲ್ಲ ನೆಲ ಅದು ಎಲ್ಲ ಒರೆಸಿ ಕೊಡ್ತಾಯಿದ್ದೆ ಅವ್ಗೆ. ಸೊ ಅವರೊಬ್ರ ಕೈಲೇ ಆಗಲ್ವಲ್ಲ, ದೊಡ್ಡ ಮನೆ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅವ್ಗೆ ತುಂಬ ಟೈಮಾಗೋಗುತ್ತೆ. ಹಂಗಾಗಿ ಸ್ವಲ್ಪ ಎಲ್ಲ ಮಾಡಿಕೊಡ್ತಾಯಿದ್ದೆ. ಅವ್ವ ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ಅದಾದಮೇಲೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತಂದು ಹೇಳ್ಬಿಟ್ಟು ಡಾಕ್ಟ್ರು ಬಂದಿದ್ದರು. ಹೋಗಿ ನಾನು ನೆನ್ನೆನೇ ಚೆಕಪ್ ಮಾಡಿದರು, ಬಟ್ ಮೆಡಿಷನ್ ಸಿಕ್ಕಿರಲಿಲ್ಲ. ಹಂಗಾಗಿ ಇವತ್ತು ಮೆಡಿಷನ್ ಎಲ್ಲ ಸಿಕ್ತು. ಸೊ ಒಂದು ತಿಂಗ್ಳಿಗೆ ಆಗೋಷ್ಟೆಲ್ಲ ಮೆಡಿಷನನ್ನು ಕೊಟ್ಟು ಕೊಟ್ಟಿದ್ದಾರೆ. ಒಂದು ತಿಂಗಳಾದಮೇಲೆ ನೋಡಬೇಕು ಯಾವ ಥರ ಅದು ಇದಾಗುತ್ತೆ ಅಂತಂದೇಳಿ. ತುಂಬ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಸೊ ಇಷ್ಟು ದಿವಸ ಕೆಲವರೆಲ್ಲ ಯಾಕೆ ಇಷ್ಟು ದಿವಸ ಊರಲ್ಲಿದ್ದೀರಾ ಊರಲ್ಲಿದ್ದೀರಾ ಅಂತ ಕೇಳ್ತಾಯಿದ್ರು. ಸೊ ಇದೇ ಕಾರಣಕ್ಕೇ ಸೊ ಮೆಡಿಷನ್ ಎಲ್ಲ ನನಗೆ ಬೇಕಾಗಿತ್ತು. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಇಲ್ಲೇ ಇರಬೇಕಾಗಿತ್ತು, ಹಂಗಾಗಿ ಇದ್ದೆ ನಾನು. ಸೊ ಈ ನೆನ್ನೆ ಇವತ್ತೆಲ್ಲ ಮೆಡಿಷನ್ ಸಿಕ್ತು. ಸೊ ನಾಳೆ ಊರಿಗೆ ಹೋಗಬೇಕು ನಾನು. ಹಾಗಾಗಿ ಮೆಡಿಷನ್ ಎಲ್ಲ ಚೆಕ್ ಮಾಡ್ಕೊತಾ ಇದ್ದೀನಿ ನಾನು. ಎಲ್ಲನೂ ಕೊಟ್ಟಿದ್ದಾರೆ ಒಂದು ತಿಂಗ್ಳಿಗೆ ಆಗೋವಷ್ಟು. ತುಂಬ ಸ್ವಲ್ಪ ಜಾಸ್ತಿನೇ ಪ್ರಾಬ್ಲಮ್ ಆಗಿತ್ತು ನನಗೆ. ಸೊ ಹಂಗಾಗಿ ಸ್ವಲ್ಪ ಮೆಡಿಸಿನ್ ನೋಡಿ, ಇದೆಲ್ಲ ಸಿರಂಜ್ಗಳು, ಸಿರಂಜು ಮತ್ತು ಏನೋ ಟ್ಯೂಬ್ಗಳು ಕೊಟ್ಟಿದ್ದಾರೆ. ಯಾಕೆಂದರೆ ಇಲ್ಲಿದ್ದು ನಾನು ಅದೆಲ್ಲ ಕ್ಲಿಯರ್ ಆಗೋವರೆಗೂ ಮಾಡಿಸ್ಕೊಂಡೋಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅಲ್ಲೇ ಮಾಡಿಸ್ಕೊಳ್ಳಿ ತೊಗೊಂಡೋಗ್ಬಿಟ್ಟು ಅಂತಂದು ಹೇಳ್ಬಿಟ್ಟು ನನಗೆ ಒಂದು ತಿಂಗ್ಳಿಗೆ ಆಗೋವಷ್ಟು ಟ ಇದು ಎಲ್ಲ ಕೊಟ್ಟಿದ್ದಾರೆ ನನಗೆ. ಅಲ್ಲೇ ಇಂಜೆಕ್ಷನ್ಗಳೆಲ್ಲ ಹಾಕ್ಸ್ಕೊಳ್ಳೋ ಥರ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಅದನ್ನೆಲ್ಲ ತೊಗೊಂಡೆ ನಾನು. ಇದು ನೋಡ್ತಾ ಇರ್ಬೋದು ನೀವು ಪೈಪು. ನೈಟು ಯಾವಾಗ ಕಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಯಾರು ಕಟ್ ಮಾಡಿದ್ದಾರೆ ಅಂತಲೂ ನನಗೆ ಗೊತ್ತಿಲ್ಲ. ಅಣ್ಣಂಗೆ ತುಂಬ ಟಾರ್ಚರು, ಈ ಥರ ಡೈಲಿ ಒಂದೊಂದು ಥರ ಟಾರ್ಚರ್ ಕೊಡ್ತಾಯಿದ್ದಾರೆ. ಬಟ್ ಇದು ಯಾರು ಮಾಡ್ತಾಯಿದ್ದಾರೆ ಏನು ಎತ್ತ ನಮಗಂತೂ ಗೊತ್ತಾಗ್ತಾ ಇಲ್ಲ. ಅದು ನೋಡಿ ಈ ಥರ ಕುಯ್ದಿದ್ದಾರೆ ಬ್ಲೇಡಲ್ಲಿ, ನೈಟ್ ಕುಯ್ದಿರೋದು ಅಥವಾ ಫುಲ್ ಕುಯ್ಬೇಕು ಅಂತ ಕುಯ್ದಿದ್ರೋ ಏನಂತ ಗೊತ್ತಿಲ್ಲ. ಒಟ್ನಲ್ಲಿ ಚೆನ್ನಾಗಿರೋ ಪೈಪ್ನ ಈ ಥರ ಕುಯ್ದುಬಿಟ್ಟು ನೀರು ಹೋಗೋ ಥರ ಮಾಡಿದ್ದಾರೆ. ತುಂಬ ಟಾರ್ಚರ್ ಕೊಡ್ತಾಯಿದ್ದಾರೆ. ಒಂಥರ ಅಲ್ಲ, ಎಲ್ಲ ಥರದ ಟಾರ್ಚರು ಅನುಭವಿಸ್ತಾ ಇದ್ದಾನೆ ಅಣ್ಣ. ತುಂಬಾ ಅದು ಅದು ಮಾತಾಡೋಕ್ಕೇನೆ ಅವರು ಅವ್ರು ಯಾಕೆ ಈ ಥರ ಮಾಡ್ತಿದ್ದಾರೆ ಏನು ಯಾರು ಎತ್ತ ಅಂತಲೂ ನಮಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ನನಗೆ ಇಷ್ಟ ಆಗ್ತಿಲ್ಲ. ಸೊ ಅದು ಯಾರು ಮಾಡಿದಾರೋ ಅವ್ರನ್ನ ದೇವ್ರು ನೋಡಿಕೊಳ್ಳಿ. ಕೆಲವರೆಲ್ಲ ಅದು ಮಾತಾಡಬಾರ್ದು, ಹಂಗೆ ಹಿಂಗೆ ಅವನೇನೇ ಮಾಡಿದ್ರು ಸಹಿಸ್ಕೊಬೇಕು, ಇದನ್ನೆಲ್ಲ ಪಬ್ಲಿಕ್ಕಾಗಿ ಹೇಳ್ಬಾರ್ದು ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ಆ ಟಾರ್ಚರ್ಗಳನ್ನ ಬಟ್ ಅವ್ರಿಗೆ ಆ ಥರ ಮಾಡದೇ ಇರೋರಿಗೆ ನೀವೇ ಅದೇನು ಹೇಳಬೇಕು, ನನಗಂತೂ ಅದು ಗೊತ್ತಾಗ್ತಾನೇ ಇಲ್ಲ. ಯಾಕೆ ಈ ಥರ ಮಾಡ್ತಿದ್ದಾರೆ ಏನು ಅಂತ ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟ ಆಗ್ತಾಯಿಲ್ಲ ಫ್ರೆಂಡ್ಸ್.
ತುಂಬ ಅಣ್ಣ ಅಂತೂ ತುಂಬಾ ಬೇಜಾರು ಮಾಡ್ಕೊಂಬಿಟ್ಟಿದ್ದಾನೆ. ಸೊ ಆ ಟಾರ್ಚರು ಅದು ಅನುಭವಿಸ್ದವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಸೊ ಅಷ್ಟು ಟಾರ್ಚರ್ ಆಗ್ತಾಯಿದೆ ಅಣ್ಣಂಗೆ. ಒಂದು ಕಡೆಯಿಂದ ಅಂತಲ್ಲ, ದಿನಕ್ಕೆ ಒಂದೊಂದು ಪ್ರಾಬ್ಲಮ್ ಮಾಡ್ತಾಯಿದ್ದಾರೆ ಅಣ್ಣಂಗೆ. ಅವನ ಜೀವನ ಮಾಡೋದೇ ಒಂಥರ ಕಷ್ಟ ಆಗ್ಬಿಟ್ಟಿದೆ. ಗೊತ್ತಾಗ್ತಿಲ್ಲ ನನಗೆ ಅದು ಹೇಳೋದಕ್ಕೆ. ಸೊ ಇದು ನೋಡ್ತಾ ಇರ್ಬೋದು, ನಮ್ಮ ಮನೆ ಮುಂದ್ಗಡೆ ಕಟ್ಟಿದ್ದಾರೆ ಇದು ಹೂವು ಗಿಡಗಳೆಲ್ಲ ಐತೆ. ಸೊ ತುಂಬ ಚೆನ್ನಾಗಿತ್ತು ಅದೊಂದು ಗಿಡ ಮಾತ್ರ, ನೋ ಪಿಂಕ್ ಕಲರ್ ಗಿಡ. ಸೊ ನಾನು ಹಂಗೆ ಅದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಬಟ್ ನಾನು ಬಟ್ ಓಕೆ ನೋಡಿ, ಇದು ಪಿಂಕ್ ಕಲರ್ ಗಿಡ ಇದು. ಅಂದರೆ ಇದು ಶೋ ಗಿಡ ಇದು. ಆ ಗ್ರೀನ್ ಕಲರ್ ಗಿಡ ಇದೆಯಲ್ಲ, ಅದು ಶೋ ಗಿಡ. ಕುರಿ ತಿನ್ನಬಾರ್ದು ಅನ್ನೋ ಕಾರಣಕ್ಕೆ ಸುತ್ತಲೂ ಬಟ್ಟೆ ಕಟ್ಟಿದ್ದಾರೆ, ಸೀರೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಇದೊಂದು ಪಿಂಕ್ ಕಲರ್ ತುಂಬ ಚೆನ್ನಾಗಿದೆ ಅದು ಗಿಡ. ಸೊ ಹಂಗಾಗಿ ನನಗದು ತುಂಬ ಇಷ್ಟ ಆಯಿತು. ಈ ಕಡೆ ರೋಸ್ ಗಿಡಗಳೂ ಇದೆ. ಬಟ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಇಷ್ಟ ಆಗಿದ್ದು ಅಂದರೆ ಆ ಪಿಂಕ್ ಕಲರ್ ಗಿಡನೇ. ಅದು ಮಾತ್ರ ಸೂಪರಾಗಿತ್ತು. ಸೊ ಹಂಗಾಗಿ ನಾನು ಅದೊಂದು ಅದೊಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಸೊ thank you friends. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನು ಏನು ಹೇಳೋದು ನನಗೆ ಖಂಡಿತ ಗೊತ್ತಾಗ್ತಿಲ್ಲ. ಸೊ ತುಂಬ ಬೇಜಾರಾಗಿದೆ ಅಣ್ಣಂಗೂ ನನಗೂ ಅವಂಗೂ. ಅವ್ರಿಗೆ ಅವ್ರಿಗೆ ಹಂಗೆ ಮಾಡ್ತಾಯಿರೋದು ನೋಡಿ ನನಗೆ ತುಂಬ ಬೇಜಾರಾಗೋಯಿತು. ಸೊ ಯಾರಿಗೇನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. So thank you friends, thank you ಅಷ್ಟೇ. ಓಕೆ ನೋಡಿ, ಇದು ಶೋ ಗಿಡ. ಅಂದರೆ ಇದು ಬೆಳ್ಕೊಳ್ತಾನೆ ಹೋಗುತ್ತೆ, ಸ್ವಲ್ಪ ಹಚ್ಚಿದ್ರೆ ಸಾಕು ಮನೆ ತುಂಬಾ ಹರಡ್ಕೊಳ್ಳುತ್ತೆ ಅಂತೆ ಅದು. ಅದು ನಾನು ಇನ್ನೊಂದು ಸಾರಿ ಬರೋ ಅಷ್ಟರಲ್ಲಿ ಸ್ವಲ್ಪ ಜಾಸ್ತಿ ಮಾಡಿ ಬಂದು ತೊಗೊಂಡೋಗ್ತೀನಿ ಅಂತ ಹೇಳ್ತಾ ಇದ್ದೆ. ಅಗಲ ಬಳ್ಳಿನೂ ಹಾಕಿದ್ದಾರೆ. ಅಂದರೆ ನಮ್ಮ ಮನೆ ಎದುರುಗಡೆ ಹಾಕಿದ್ದಾರೆ ಇದು ಗಿಡಗಳು. ಅದೇ ದೇವಿ ಅಂತ ಹೇಳಿದ್ನಲ್ಲ, ಅವ್ರ ದೇವಿ ಅವ್ರದ್ದು ಗಿಡಗಳು ಇದು ತುಂಬ ಚೆನ್ನಾಗಿದೆ.